ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಎಲ್ಲಾರ್ಗೂ ಶರಣು ಶರಣಾರ್ಥಿರಿ. ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದಾಗ ನಮ್ಮೂರಿನಾಗ ಹದಿಮೂರು ವರ್ಷಗಳ ನಂತರ ಟೋಪ ಜಾತ್ರಾ ಮಹೋತ್ಸವ ಇದೇ ತಿಂಗಳ ಜೂನ್ ಮೂರರಿಂದ ಆರನೇ ತಾರೀಕು ಮಟನೂ ನಾಲ್ಕು ದಿನಗಳ ಕಾಲ ಭರ್ಜರಿ ನಡೆಯಾಕತೈತಿ. ಇಲ್ಲಿ ಚಲೋ ಚಲೋ ಕಾರ್ಯಕ್ರಮಗಳದಾವು. ದಿನಾಲೂ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಪ್ರಸಾದ ವ್ಯವಸ್ಥೆ ಅಂದ ತಕ್ಷಣ ನೆನಪಾಯಿತು, ಈ ಎರಡು ಸಾವಿರಕ್ಕಿಂತ ಪೂರ್ವದಲ್ಲಿ ಅಂದರೆ ಎರಡು ಸಾವಿರದ ಎರಡಕ್ಕಿಂತ ಮುನ್ ಮೊದಲು ಮಹಾನವಮಿಯ ಪುರಾಣ ಪ್ರವಚನ ಕಾರ್ಯಕ್ರಮದಾಗ ಪ್ರಸಾದ ವ್ಯವಸ್ಥೆ ಇರಲಿಲ್ಲ. ಬರೀ ಮಂಗಲ ದಿನ ಮಾತ್ರ ನಮ್ಮ ಅಜ್ಜಿಯವರಾದಂಥ ಶ್ರೀಮತಿ ಗೌರಮ್ಮ ಚಂದ್ರಶೇಖರಪ್ಪ ಬಡ್ನಿಯವರು ಪ ಪ್ರಸಾದ ವ್ಯವಸ್ಥೆನ ಒಂದು ದಿನ ಮಾತ್ರ ಮಾಡಿಸ್ತಿದ್ರು. ಆದರೆ ಅದನ್ನು ಮುಂದುವರಿಸ್ಕೊಂಡು ಅಜ್ಜ ಅವರಾದಂಥ ಶ್ರೀ ಚಂದ್ರಶೇಖರಪ್ಪ ಬಡ್ನಿಯವರು ಮತ್ತು ಎಲ್ಲ ಎಲ್ಲರೂ ಸೇರಿ ಒಂಬತ್ತು ದಿನಗಳ ಕಾಲನೂ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮುಂದುವರ್ಸ್ಕೊಂಡು ಬಂದರು. ಅದನ್ನು ನಾವು ಈಗಲೂ ಮುಂದುವರ್ಸ್ಕೊಂಡು ಹೊಂಟೀವಿ. ಇದು ನಮ್ಮ ಬಡ್ನಿ ಮನೆತನಕ್ಕೆ ಸಿಕ್ಕಂಥ ಒಂದು ಆ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ಸಿಕ್ಕಂಥ ಒಂದು ಅವಕಾಶ ಅಂತ ಭಾವಿಸ್ತೀನಿ. ಇದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೀನಿ. ಇಂತಹ ಜಾತ್ರಾ ಮಹೋತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮೂರು ಮುಳಗುಂದ ಇಲ್ಲಿ ಟೋಪ್ ಜಾತ್ರೆ ಭಾಳ ಚಂದ. ನಮ್ಮೂರು ಮುಳಗುಂದ ಇಲ್ಲಿ ಟೋಪ್ ಜಾತ್ರೆ ಭಾಳ ಚಂದ. ಪುರ್ಸೊತ್ತು ಮಾಡಿಕೊಂಡು ನೋಡಲೇಬೇಕು ನೀವು ಬಂದ, ಪುರ್ಸೊತ್ತು ಮಾಡಿಕೊಂಡು ನೋಡಲೇಬೇಕು ನೀವು ಬಂದ. ಇಲ್ಲಿ ಟೋಪ್ ಜಾತ್ರೆ ಭಾಳ ಚಂದ, ನಮ್ಮೂರು ಮುಳಗುಂದ. ಧನ್ಯವಾದಗಳು.